ಅದು ಹೇಳಿದ್ರಲ್ಲ, ಇನ್ನೊಂದ್ಸಲ ಹೇಳಿ ಬುದ್ಧಿ ಅದು.
ಯಾವ್ದ?
ಅದು.
ಸೂಳೆಯ ಮಗನೊಟ್ಟಿ ಶ್ಲೋಕ.
ಅದು ಶ್ಲೋಕಲ್ಲಿ
ಶ್ಲೋಕ.
ಸೂಳೆಯ ಮಗನುಟ್ಟಿ ಆಳುವನು ಮುನಿಪುರವ, ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಳಾದೀತು. ವಾಮಾವತಾರ, ವಾಮ ವಿಷ್ಣು ವಾಮಾವತಾರದಲ್ಲಿ ವಾಮನ ಭೂಮಿ ಕೇಳಿದ, ಮೂರಡಿ ಭೂಮಿ ಕೇಳ್ದ, ಎಲ್ಲ ಕತ್ ಉಳೀತು. ಅಮೇರಿಕಾ ದೇಶದಲ್ಲಿ ಅಲ್ಲೇ ತುಳಿದವನ್ನ ವಾಮನ ವಿಷ್ಣು ವಾಮಾವತಾರದಲ್ಲಿ ಬಲಿಯ, ಅದನ್ನು ಮುನಿಪುರ ಅಂತ ಕರೆದ್ರು. ಏನ್ಸೆಂಟ್ ಇಂಡಿಯನ್ ಹಿಸ್ಟ್ರಿ ಒಳಗೆ ಅಮೇರಿಕವನ್ನು ಮುನಿಗೆ ದಾನ ಕೊಟ್ಬಿಟ್ನಲ್ಲ ಅವನು, ವಾಮನಿಗೆ ದಾನ ಕೊಟ್ಟನಲ್ಲಪ್ಪ, ಅದು ಮುನಿಪುರ ಅಂತ.
ಹೌದು. ಮಣಿಪುರ.
ಯುದ್ಧವಿಲ್ಲದ ಮಡಿಯ ಪುರವಲ್ಲ ಕೂಡ ಆದೀತು. ಮುನಿಪುರ ಅಂದ್ರೆ ಅಮೇರಿಕವನ್ನು ಮುನಿಪುರ ಅಂತ ಕರೀತಾರೆ.
ಅಮೇರಿಕಾ.
ಅದು ಅಮೇರಿಕ ಒಂದು ದೇಶದಾಗ ಎಲ್ಲರೂ ಸೇರ್ಕೊಂಡ್ರಲ್ಲಿ ಶ್ರಾವಣ ಮೇಲೆ ಹೇಳ್ತೀನಿ.
ದೇಶವೇ.